ಓಂ ಶಾಂತಿ. ಮುರಳಿಯ ದಿನಾಂಕ ಹತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಾವು ಈ ಹಳೆಯ ಪ್ರಪಂಚ, ಹಳೆಯ ದೇಹದಿಂದ ಬದುಕಿದ್ದಂತೆಯೇ ಸತ್ತು ಮನೆಗೆ ಹೋಗಬೇಕು. ಆದ್ದರಿಂದ ದೇಹಾಭಿಮಾನವನ್ನು ಬಿಟ್ಟು ದೇಹಿ ಅಭಿಮಾನಿ ಆಗಿರಿ. ಪ್ರಶ್ನೆ: ಒಳ್ಳೊಳ್ಳೆಯ ಪುರುಷಾರ್ಥಿ ಮಕ್ಕಳ ಗುರುತುಗಳು ಏನಾಗಿರುತ್ತದೆ? ಉತ್ತರ: ಯಾರು ಒಳ್ಳೆಯ ಪುರುಷಾರ್ಥಿಗಳಿದ್ದಾರೆ ಅವರು ಬೆಳಗ್ಗೆ ಬೆಳಗ್ಗೆ ಎದ್ದು ದೇಹಿ ಅಭಿಮಾನಿಯಾಗಿರುವ ಅಭ್ಯಾಸ ಮಾಡುತ್ತಾರೆ. ಅವರು ಒಬ್ಬ ತಂದೆಯನ್ನು ನೆನಪು ಮಾಡುವ ಪುರುಷಾರ್ಥ ಮಾಡುತ್ತಾರೆ. ಅವರಿಗೆ ಇದೇ ಗುರಿ ಇರುತ್ತೆ, ಬೇರೆ ಯಾವುದೇ ದೇಹಧಾರಿಯ ನೆನಪು ಬರಬಾರದು. ನಿರಂತರವಾಗಿ ತಂದೆ ಮತ್ತು ಎಂಬತ್ನಾಲ್ಕು ಜನ್ಮಗಳ ಚಕ್ರದ ನೆನಪಿರಬೇಕು. ಇದೇ ಲಕ್ಷ್ಯ ಇರುತ್ತೆ. ಇದು ಸಹ ಅಹೋ ಸೌಭಾಗ್ಯ ಎಂದು ಹೇಳಲಾಗುವುದು. ಓಂ ಶಾಂತಿ. ಈಗ ತಾವು ಮಕ್ಕಳು ಬದುಕಿದ್ದಂತೆಯೇ ಸತ್ತಿದ್ದೀರಾ? ಹೇಗೆ ಸತ್ತಿದ್ದೀರಾ? ದೇಹದ ಅಭಿಮಾನವನ್ನು ಬಿಟ್ಟಿದ್ದೀರಾ ಅಂದಾಗ ಬಾಕಿ ಆತ್ಮ ಇದೆ. ಶರೀರವಂತೂ ಸಮಾಪ್ತಿಯಾಗುವುದು, ಆತ್ಮ ಸಾಯುವುದಿಲ್ಲ. ತಂದೆ ಹೇಳುತ್ತಾರೆ, ಬದುಕಿದ್ದಂತೆಯೇ ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳಿ ಮತ್ತು ಪರಂಪಿತ ಪರಮಾತ್ಮನ ಜೊತೆ ಯೋಗ ಜೋಡಿಸುವುದರಿಂದ ಆತ್ಮ ಪವಿತ್ರವಾಗುವುದು. ಎಲ್ಲಿಯವರೆಗೆ ಆತ್ಮ ಬಿಲ್ಕುಲ್ ಪವಿತ್ರ ಆಗುವುದಿಲ್ಲ ಅಲ್ಲಿಯವರೆಗೆ ಪವಿತ್ರ ಶರೀರವೂ ಸಿಗುವುದಿಲ್ಲ. ಆತ್ಮ ಪವಿತ್ರವಾದಾಗ ಈ ಹಳೆಯ ಶರೀರ ತನ್ನಷ್ಟಕ್ಕೆ ತಾನೇ ಬಿಟ್ಟು ಹೋಗುವುದು. ಹೇಗೆ ಸರ್ಪದ ಶರೀರ ಸ್ವತಃವಾಗಿ ಬಿಟ್ಟು ಹೋಗುತ್ತೆ, ಅದರ ಜೊತೆ ಮಮತ್ವ ದೂರವಾಗತ್ತೆ. ಅದಕ್ಕೆ ಗೊತ್ತಿರತ್ತೆ ನನಗೆ ಹೊಸ ಶರೀರ ಸಿಗುವುದೆಂದು, ಹಳೆಯ ಶರೀರ ಬಿಡುತ್ತಿದ್ದೇನೆ, ಇದು ಗೊತ್ತಿರತ್ತೆ. ಪ್ರತಿಯೊಂದಕ್ಕೂ ತಮ್ಮ ತಮ್ಮ ಬುದ್ಧಿ ಇರುತ್ತೆ ಅಲ್ವಾ? ಪ್ರಾಣಿಗಳೇ ಇರ್ಬೋದು, ಮನುಷ್ಯರೇ ಇರ್ಬೋದು. ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವು ಬದುಕಿದ್ದಂತೆಯೇ ಈ ಹಳೆಯ ಪ್ರಪಂಚ, ಹಳೆಯ ದೇಹದಿಂದ ಸತ್ತಿದ್ದೇವೆ. ಮತ್ತು ತಾವು ಆತ್ಮರು ಸಹ ಶರೀರ ಬಿಟ್ಟು ಎಲ್ಲಿ ಹೋಗುತ್ತೀರಾ? ತಮ್ಮ ಮನೆಗೆ. ಮೊಟ್ಟ ಮೊದಲು ಇದನ್ನು ಪಕ್ಕಾ ನೆನಪಿಟ್ಟುಕೊಳ್ಳಬೇಕು, ನಾನು ಆತ್ಮನಾಗಿದ್ದೇನೆ, ಶರೀರವಲ್ಲ. ಆತ್ಮ ಹೇಳತ್ತೆ, ಬಾಬಾ ನಾವು ನಿಮ್ಮವರಾಗಿದ್ದೇವೆ, ಬದುಕಿದ್ದಂತೆಯೇ ಸತ್ತಿದ್ದೇವೆ. ಈಗ ಆತ್ಮನಿಗೆ ಆಜ್ಞೆ ಸಿಕ್ಕಿದೆ, ತಂದೆಯಾದ ನನ್ನನ್ನು ನೆನಪು ಮಾಡಿದಾಗ ತಾವು ತಮೋ ಪ್ರಧಾನರಿಂದ ಸತೋ ಪ್ರಧಾನರಾಗುತ್ತೀರಾ. ಈ ನೆನಪಿನ ಅಭ್ಯಾಸ ಪಕ್ಕಾ ಮಾಡಿಕೊಳ್ಳಬೇಕು. ಆತ್ಮ ಹೇಳುತ್ತೆ, ಬಾಬಾ ನೀವು ಬಂದಿದ್ದೀರಾ ಅಂದಾಗ ನಾವು ನಿಮ್ಮವರಾಗುತ್ತೇವೆ. ಆತ್ಮ ಮೇಲಾಗಿದೆ, ಫಿಮೇಲ್ ಅಲ್ಲ, ಪುರುಷ ಆಗಿದೆ, ಸ್ತ್ರೀ ಅಲ್ಲ. ಸದಾ ಹೇಳಲಾಗುವುದು ನಾವು ಸಹೋದರರು. ಈ ರೀತಿ ಹೇಳುವುದಿಲ್ಲ ನಾವೆಲ್ಲರೂ ಸಹೋದರಿಯರು ಎಂದು. ಎಲ್ಲರೂ ಮಕ್ಕಳಾಗಿದ್ದೇವೆ. ಎಲ್ಲ ಮಕ್ಕಳಿಗೆ ತಂದೆಯಿಂದ ಆಸ್ತಿ ಸಿಗುವುದು. ಒಂದು ವೇಳೆ ತಮ್ಮನ್ನು ತಾವು ಸ್ತ್ರೀ ಅಥವಾ ಹೆಣ್ಣು ಮಕ್ಕಳು ಎಂದು ಹೇಳಿಕೊಂಡರೆ ಆಸ್ತಿ ಹೇಗೆ ಸಿಗುವುದು? ಆತ್ಮರೆಲ್ಲರೂ ಸಹೋದರರಾಗಿದ್ದೇವೆ. ತಂದೆ ಎಲ್ಲರಿಗೂ ಹೇಳುತ್ತಾರೆ, ಆತ್ಮಿಕ ಮಕ್ಕಳೇ ನನ್ನನ್ನು ನೆನಪು ಮಾಡಿರಿ. ಆತ್ಮ ಎಷ್ಟು ಚಿಕ್ಕದಾಗಿದೆ, ಇದಾಗಿದೆ ಬಹಳ ಸೂಕ್ಷ್ಮವಾಗಿ ತಿಳಿದುಕೊಳ್ಳುವಂತಹ ಮಾತು. ತಾವು ಮಕ್ಕಳಿಗೆ ನೆನಪೇ ಇರುವುದಿಲ್ಲ. ಸನ್ಯಾಸಿಗಳು ದೃಷ್ಟಾಂತ ಕೊಡುತ್ತಾರೆ, ನಾನು ಎಮ್ಮೆಯಾಗಿದ್ದೇನೆ, ನಾನು ಎಮ್ಮೆಯಾಗಿದ್ದೇನೆ ಅಂತ ಮನಸ್ಸಲ್ಲಿ ಅನ್ಕೊಳ್ತಾ ಇದ್ರು. ಆಗ ರೂಮಿಂದ ಹೊರಗೆ ಬನ್ನಿ ಅಂತ ಹೇಳಿದ್ರೆ ಹೇಳ್ತಾರೆ, ನಾನು ಎಮ್ಮೆ ಅಲ್ವಾ, ನಾನು ಹೇಗೆ ಹೊರಗೆ ಬರ್ಲಿಕ್ಕಾಗತ್ತೆ ಎಂದು. ಆ ರೀತಿ ಹೇಳುವುದರಿಂದ, ಬುದ್ಧಿಯಿಂದ ತಿಳ್ಕೊಳ್ಳೋದ್ರಿಂದ ಎಮ್ಮೆಯ ವ್ಯವಹಾರ ಆಗ್ಬಿಡುತ್ತು. ಈಗ ವಾಸ್ತವದಲ್ಲಿ ಎಮ್ಮೆ ಏನೋರಾಗ್ಲಿಲ್ಲ. ತಂದೆ ಹೇಳುತ್ತಾರೆ, ನಿಮ್ಮನ್ನು ನೀವು ಆತ್ಮ ಎಂದು ತಿಳಿದುಕೊಳ್ಳಿ. ಈ ಆತ್ಮ ಮತ್ತು ಪರಮಾತ್ಮನ ಜ್ಞಾನವಂತೂ ಬೇರೆ ಯಾರಿಗೂ ಇಲ್ಲ. ಆದ್ದರಿಂದ ಇಂತಹ ಮಾತುಗಳನ್ನು ಹೇಳುತ್ತಾರೆ. ಈಗ ತಾವು ದೇಹಿ ಅಭಿಮಾನಿ ಆಗಬೇಕು. ನಾವು ಆತ್ಮರಾಗಿದ್ದೇವೆ. ಈ ಹಳೆಯ ಶರೀರವನ್ನು ಬಿಟ್ಟು ನಾವು ಹೊಸ ಶರೀರವನ್ನು ಪಡೆದುಕೊಳ್ಳುತ್ತೇವೆ. ಮನುಷ್ಯರು ಬಾಯಿಂದ ಹೇಳುತ್ತಾರೆ, ಆತ್ಮ ನಕ್ಷತ್ರವಾಗಿದೆ, ಭ್ರುಕುಟಿಯ ಮಧ್ಯದಲ್ಲಿ ಇರುತ್ತದೆ ಎಂದು. ನಂತರ ಹೇಳುತ್ತಾರೆ ಅಂಗುಷ್ಟದ ಆಕಾರದಲ್ಲಿ ಆತ್ಮ ಇದೆ ಎಂದು. ಈಗ ನಕ್ಷತ್ರ ಎಲ್ಲಿ, ಅಂಗುಷ್ಟ ಎಲ್ಲಿ? ಮತ್ತೆ ಮಣ್ಣಿನ ಸಾಲಿಗ್ರಾಮಗಳನ್ನು ತಯಾರು ಮಾಡುತ್ತಾರೆ. ಅಷ್ಟು ದೊಡ್ಡ ಆತ್ಮವಂತೂ ಇರಲು ಸಾಧ್ಯವಿಲ್ಲ. ಮನುಷ್ಯರು ದೇಹಿ ದೇಹದ ಅಭಿಮಾನದಲ್ಲಿರುವ ಕಾರಣದಿಂದಾಗಿ ದೊಡ್ಡ ರೂಪವನ್ನೇ ತಯಾರು ಮಾಡುತ್ತಾರೆ. ಇದು ಬಹಳ ಸೂಕ್ಷ್ಮವಾಗಿ ತಿಳಿದುಕೊಳ್ಳುವಂತಹ ಮಾತಾಗಿದೆ. ಭಕ್ತಿಯನ್ನು ಕೂಡ ಮನುಷ್ಯರು ಏಕಾಂತದಲ್ಲಿ ಕೋಣೆಯಲ್ಲಿ ಕುಳಿತು ಮಾಡುತ್ತಾರೆ. ನೀವಂತೂ ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ಕೆಲಸ ಕಾರ್ಯಗಳನ್ನ ಮಾಡುತ್ತಾ ಬುದ್ಧಿಯಲ್ಲಿ ಇದನ್ನು ಪಕ್ಕಾ ಮಾಡಿಕೊಳ್ಳಬೇಕು, ನಾವು ಆತ್ಮರಾಗಿದ್ದೇವೆ. ತಂದೆ ಹೇಳುತ್ತಾರೆ, ನಾನು ನಿಮ್ಮ ತಂದೆಯು ಇಷ್ಟು ಚಿಕ್ಕ ಬಿಂದುವಾಗಿದ್ದೇನೆ. ಈ ರೀತಿಯಲ್ಲ ನಾನು ದೊಡ್ಡದಾಗಿದ್ದೇನೆ ಎಂದು ಅಲ್ಲ, ನನ್ನಲ್ಲಿ ಪೂರ್ತಿ ಜ್ಞಾನವಿದೆ. ಆತ್ಮ ಮತ್ತು ಪರಮಾತ್ಮ ಇಬ್ಬರೂ ಒಂದೇ ಸಮಾನ ಇದ್ದಾರೆ. ಕೇವಲ ಅವರಿಗೆ ಸುಪ್ರೀಂ ಪರಮಾತ್ಮ ಎಂದು ಹೇಳಲಾಗುವುದು. ಇದು ಡ್ರಾಮಾದಲ್ಲಿ ನಿಗದಿಯಾಗಿದೆ. ತಂದೆ ಹೇಳುತ್ತಾರೆ, ನಾನಂತೂ ಅಮರನಾಗಿದ್ದೇನೆ. ನಾನು ಅಮರ ಇಲ್ಲವೆಂದರೆ ನಿಮ್ಮನ್ನು ಪಾವನ ಹೇಗೆ ಮಾಡುವುದು?
ನಿಮಗೆ ಮಧುರ ಮಕ್ಕಳನ್ನಾಗಿ ಹೇಗೆ ಮಾಡುವುದು, ಹೇಗೆ ಮಧುರ ಮಕ್ಕಳೇ ಎಂದು ಹೇಳುವುದು? ಆತ್ಮವೇ ಎಲ್ಲವೂ ಮಾಡುತ್ತೆ. ತಂದೆ ಬಂದು ದೇಹಿ ಅಭಿಮಾನಿಗಳನ್ನಾಗಿ ಮಾಡುತ್ತಾರೆ. ಇದರಲ್ಲಿಯೇ ಪರಿಶ್ರಮವಿರುವುದು. ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿರಿ, ಬೇರೆ ಯಾರನ್ನೂ ನೆನಪು ಮಾಡಬೇಡಿ. ಯೋಗಿಗಳಂತೂ ಪ್ರಪಂಚದಲ್ಲಿ ಬಹಳಷ್ಟು ಇದ್ದಾರೆ. ಕನ್ಯೆಗೆ ನಿಶ್ಚಿತಾರ್ಥ ಆಯಿತೆಂದರೆ ತನ್ನ ಪತಿಯ ಜೊತೆ ಯೋಗ ಜೋಡಣೆಯಾಗುತ್ತದೆ. ಅಂದ್ರೆ ಬುದ್ಧಿಯಿಂದ ಅವರನ್ನೇ ನೆನಪು ಮಾಡ್ತಿರ್ತಾರಲ್ವ. ಮೊದಲು ಗೊತ್ತಿರ್ಲಿಲ್ಲ, ಪತಿಯನ್ನ ನೋಡಿದ್ರು, ನಂತರ ಅವರ ನೆನಪಿನಲ್ಲಿ ಇರುತ್ತಾರೆ. ಈಗ ತಂದೆ ಹೇಳುತ್ತಾರೆ, ಮಕ್ಕಳೇ ನನ್ನನ್ನು ನೆನಪು ಮಾಡಿರಿ. ಇದು ಬಹಳ ಒಳ್ಳೆಯ ಅಭ್ಯಾಸ ಮಾಡಬೇಕು. ಯಾರು ಒಳ್ಳೊಳ್ಳೆಯ ಪುರುಷಾರ್ಥಿ ಮಕ್ಕಳಿದ್ದಾರೆ ಅವರು ಬೆಳಗ್ಗೆ ಬೆಳಗ್ಗೆ ಎದ್ದು ದೇಹಿ ಅಭಿಮಾನಿಯಾಗಿರುವ ಅಭ್ಯಾಸ ಮಾಡುತ್ತಾರೆ. ಭಕ್ತಿಯನ್ನು ಸಹ ಬೆಳಗ್ಗೆ ಮಾಡಲಾಗುವುದು. ತಮ್ಮ ತಮ್ಮ ಇಷ್ಟ ದೇವ ಅಥವಾ ದೇವಿಯನ್ನು ನೆನಪು ಮಾಡುತ್ತಾರೆ. ಹನುಮಂತನಿಗೆ ನೋಡಿ ಎಷ್ಟು ಪೂಜೆ ಮಾಡುತ್ತಾರೆ, ಆದರೆ ಏನನ್ನೂ ತಿಳಿದುಕೊಂಡಿಲ್ಲ. ತಂದೆ ಬಂದು ತಿಳಿಸುತ್ತಾರೆ, ನಿಮ್ಮ ಬುದ್ಧಿ ಮಂಗನ ಸಮಾನ ಆಗಿದೆ. ಈಗ ತಾವು ದೇವತೆಗಳಾಗುತ್ತಿದ್ದೀರಾ. ಈಗ ಇದಾಗಿದೆ ಪತಿತ ತಮೋ ಪ್ರಧಾನ ಪ್ರಪಂಚ. ಈಗ ತಾವು ಬಂದಿದ್ದೀರಾ ಬೇಹದ್ದಿನ ತಂದೆಯ ಬಳಿ. ನಾನಂತೂ ಪುನರ್ಜನ್ಮರಹಿತ ಆಗಿದ್ದೇನೆ. ಈ ಶರೀರ ದಾದಾರವರದು, ಬ್ರಹ್ಮ ತಂದೆಯದಾಗಿದೆ. ನನಗೆ ಯಾವುದೇ ಶರೀರದ ಹೆಸರು ಇಲ್ಲ. ನನ್ನ ಹೆಸರಾಗಿದೆ ಕಲ್ಯಾಣಕಾರಿ ಶಿವ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಶಿವ ತಂದೆ ಕಲ್ಯಾಣಕಾರಿ ಬಂದು ನರಕವನ್ನು ಸ್ವರ್ಗವನ್ನಾಗಿ ಮಾಡುತ್ತಿದ್ದಾರೆ. ಎಷ್ಟು ಕಲ್ಯಾಣ ಮಾಡುತ್ತಾರೆ! ಒಮ್ಮೆಲೆ ನರಕದ ವಿನಾಶ ಮಾಡಿಸುತ್ತಾರೆ. ಪ್ರಜಾಪಿತ ಬ್ರಹ್ಮರವರ ಮೂಲಕ ಈಗ ಸ್ಥಾಪನೆಯಾಗುತ್ತಿದೆ. ನೀವೆಲ್ಲರೂ ಆಗಿದ್ದೀರಾ ಪ್ರಜಾಪಿತ ಬ್ರಹ್ಮರವರ ಮುಖವಂಶಾವಳಿ. ನಡೆಯುತ್ತಾ ತಿರುಗಾಡುತ್ತಾ ಪರಸ್ಪರದಲ್ಲಿ ಒಬ್ಬರಿಗೊಬ್ಬರು ಎಚ್ಚರಿಕೆ ಕೊಡಬೇಕು, ಮನ್ಮನಾಭವ ಆಗಿರಿ ಎಂದು. ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿದಾಗ ವಿಕರ್ಮಗಳು ವಿನಾಶವಾಗುತ್ತವೆ. ಪತಿತ ಪಾವನ ತಂದೆಯಾಗಿದ್ದಾರೆ. ಅವರು ತಪ್ಪಾಗಿ ಭಗವಾನು ವಾಚ ಬದಲಾಗಿ ಶ್ರೀಕೃಷ್ಣ ಭಗವಾನು ವಾಚ ಎಂದು ಬರೆದಿದ್ದಾರೆ. ಭಗವಂತ ಅಂತೂ ನಿರಾಕಾರ ಆಗಿದ್ದಾರೆ. ಅವರಿಗೆ ಪರಂಪಿತ ಪರಮಾತ್ಮ ಎಂದು ಹೇಳಲಾಗುವುದು. ಅವರ ಹೆಸರಾಗಿದೆ ಶಿವ. ಶಿವನ ಪೂಜೆಯು ಬಹಳ ಆಗುವುದು. ಶಿವಕಾಶಿ ಶಿವಕಾಶಿ ಎಂದು ಹೇಳುತ್ತಿರುತ್ತಾರೆ. ಭಕ್ತಿ ಮಾರ್ಗದಲ್ಲಿ ಅನೇಕ ಪ್ರಕಾರದ ಹೆಸರುಗಳನ್ನು ಇಟ್ಟಿದ್ದಾರೆ. ಸಂಪಾದನೆಗಾಗಿ ಅನೇಕ ಮಂದಿರಗಳನ್ನು ನಿರ್ಮಾಣ ಮಾಡಿದ್ದಾರೆ. ವಾಸ್ತವವಾದ ತಂದೆಯ ಹೆಸರಾಗಿದೆ ಶಿವ.
ನಂತರ ಸೋಮನಾಥ ಎಂದು ಹೆಸರಿಟ್ಟಿದ್ದಾರೆ. ಸೋಮನಾಥ ಸೋಮರಸವನ್ನು ಕುಡಿಸಿದರು, ಜ್ಞಾನಧನವನ್ನು ಕೊಟ್ಟರು ಎಂದು. ನಂತರ ಯಾವಾಗ ಪೂಜಾರಿಗಳಾಗುತ್ತಾರೆ ಆಗ ಎಷ್ಟು ಖರ್ಚು ಮಾಡಿ ತಂದೆಯ ಮಂದಿರಗಳನ್ನು ನಿರ್ಮಾಣ ಮಾಡುತ್ತಾರೆ. ಏಕೆಂದರೆ ತಂದೆ ಸೋಮರಸವನ್ನು ಕುಡಿಸಿದಾರಲ್ವ ಈ ಸಂಗಮ ಯುಗದಲ್ಲಿ. ಸೋಮನಾಥನ ಜೊತೆ ಜೊತೆಯಲ್ಲಿ ಸೋಮನಾಥಿನಿಯೂ ಇರಬೇಕು. ಯಥಾ ರಾಜ ರಾಣ ತಥಾ ಪ್ರಜಾ, ಎಲ್ಲರೂ ಸೋಮನಾಥ ಸೋಮನಾಥಿನಿಯರು. ತಾವು ಸೋನಿ ಪ್ರಪಂಚದಲ್ಲಿ ಅಂದ್ರೆ ಚಿನ್ನದ ಪ್ರಪಂಚದಲ್ಲಿ ಹೋಗುತ್ತೀರಾ. ಅಲ್ಲಿ ಚಿನ್ನದ ಇಟ್ಟಿಗೆಗಳು ಇರುತ್ತದೆ. ಇಲ್ಲವೆಂದರೆ ಈ ಗೋಡೆಗಳೆಲ್ಲ ಹೇಗೆ ತಯಾರಾಗತ್ತೆ? ಬಹಳ ಚಿನ್ನವಿರುತ್ತದೆ. ಆದ್ದರಿಂದ ಅದಕ್ಕೆ ಚಿನ್ನದ ಪ್ರಪಂಚ ಎಂದು ಹೇಳಲಾಗುವುದು. ಇದಾಗಿದೆ ಲೋಹ ಕಲ್ಲುಗಳ ಪ್ರಪಂಚ. ಸ್ವರ್ಗದ ಹೆಸರನ್ನು ಕೇಳುತ್ತಿದ್ದಂತೆಯೇ ಬಾಯಲ್ಲಿ ನೀರು ಬರುತ್ತದೆ. ವಿಷ್ಣುವಿನ ಎರಡು ರೂಪ ಲಕ್ಷ್ಮೀ ನಾರಾಯಣ ಬೇರೆ ಬೇರೆ ತಯಾರಾಕ್ ಮಾಡ್ತಾರಲ್ವ ಚಿತ್ರಗಳನ್ನ, ಮೂರ್ತಿಗಳನ್ನ. ವಿಷ್ಣುವಿನ ಎರಡು ರೂಪ ಲಕ್ಷ್ಮೀ ನಾರಾಯಣ ಬೇರೆ ಬೇರೆ ತಯಾರಾಗತ್ತೆ ಅಲ್ವಾ. ತಾವು ವಿಷ್ಣುಪುರಿಯ ಮಾಲೀಕರಾಗುತ್ತೀರಾ, ಈಗ ತಾವು ರಾವಣಪುರಿಯಲ್ಲಿ ಇದ್ದೀರಾ ಅಂದಾಗ ಈಗ ತಂದೆ ಹೇಳುತ್ತಾರೆ, ಕೇವಲ ನಿಮ್ಮನ್ನು ನೀವು ಆತ್ಮ ಎಂದು ತಿಳಿದು ತಂದೆಯಾದ ನನ್ನನ್ನು ನೆನಪು ಮಾಡಿರಿ. ತಂದೆಯು ಪರಮಧಾಮದಲ್ಲಿ ಇರುತ್ತಾರೆ, ತಾವಾತ್ಮರು ಸಹ ಪರಮಧಾಮದಲ್ಲಿ ಇರುತ್ತೀರಾ. ತಂದೆ ಹೇಳುತ್ತಾರೆ, ನಿಮಗೆ ಯಾವುದೇ ಕಷ್ಟವನ್ನು ಕೊಡುವುದಿಲ್ಲ, ಬಹಳ ಸಹಜವಾಗಿದೆ. ಬಾಕಿ ಈ ರಾವಣ ಶತ್ರು ನಿಮ್ಮ ಸನ್ಮುಖದಲ್ಲಿ ನಿಂತಿದ್ದಾರೆ, ವಿಘ್ನಗಳನ್ನ ಹಾಕುತ್ತಿರುತ್ತಾರೆ, ವಿಕಾರಗಳು. ಜ್ಞಾನದಲ್ಲಿ ವಿಘ್ನ ಬರುವುದಿಲ್ಲ, ಯೋಗದಲ್ಲಿ ತಂದೆಯ ನೆನಪಿನಲ್ಲಿ ಬಹಳಷ್ಟು ವಿಘ್ನಗಳು ಬರುತ್ತವೆ. ಗಳಿಗೆ ಗಳಿಗೆಗೂ ಮಾಯೆ ತಂದೆಯ ನೆನಪನ್ನೇ ಮರೆಸುತ್ತದೆ, ದೇಹಾಭಿಮಾನದಲ್ಲಿ ತೆಗೆದುಕೊಂಡು ಬರುತ್ತದೆ. ತಂದೆಯನ್ನು ನೆನಪು ಮಾಡಲು ಬಿಡುವುದಿಲ್ಲ. ಈ ಯುದ್ಧ ನಡೆಯುತ್ತದೆ. ತಂದೆ ಹೇಳುತ್ತಾರೆ, ತಾವು ಕರ್ಮಯೋಗಿಗಳಂತೂ ಆಗಿದ್ದೀರಾ, ಒಳ್ಳೆಯದು. ದಿನದಲ್ಲಿ ನೆನಪು ಮಾಡಲು ಸಾಧ್ಯವಿಲ್ಲವೆಂದರೆ ರಾತ್ರಿಯಲ್ಲಿ ನೆನಪು ಮಾಡಿ. ರಾತ್ರಿಯ ಅಭ್ಯಾಸ ದಿನದಲ್ಲಿ ನಿಮಗೆ ಕೆಲಸಕ್ಕೆ ಬರುತ್ತದೆ. ನಿರಂತರ ಸ್ಮೃತಿ ಇರಬೇಕು. ತಂದೆ ತಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಿದ್ದಾರೆ ಅಂದಾಗ ಅಂತಹ ತಂದೆಯನ್ನು ನೆನಪು ಮಾಡಬೇಕು. ತಂದೆಯ ನೆನಪು ಮತ್ತು ಎಂಬತ್ನಾಲ್ಕು ಜನ್ಮಗಳ ಚಕ್ರದ ನೆನಪಿದ್ದಾಗ ಅಹೋ ಸೌಭಾಗ್ಯ.
ಅನ್ಯರಿಗೂ ಸಹ ತಿಳಿಸಬೇಕು. ಸಹೋದರ ಸಹೋದರಿಯರೇ, ಈಗ ಕಲಿಯುಗ ಪೂರ್ಣವಾಗಿ ಸತ್ಯಯುಗ ಬರಲಿದೆ. ತಂದೆ ಬಂದಿದ್ದಾರೆ, ಸತ್ಯಯುಗಕ್ಕಾಗಿ ರಾಜಯೋಗವನ್ನು ಕಲಿಸುತ್ತಿದ್ದಾರೆ. ಕಲಿಯುಗದ ನಂತರ ಸತ್ಯಯುಗ ಬರಲಿದೆ. ಒಬ್ಬ ತಂದೆಯ ವಿನಃ ಮತ್ತಾರನ್ನೂ ಸಹ ನೆನಪು ಮಾಡಬಾರದು. ಯಾರು ವಾನಪ್ರಸ್ಥಿಗಳಿರುತ್ತಾರೆ ಅವರು ಸನ್ಯಾಸಿಗಳ ಬಳಿ ಹೋಗಿ ಸನ್ಯಾಸಿಗಳ ಸಂಘ ಮಾಡುತ್ತಾರೆ. ವಾನಪ್ರಸ್ಥ, ಅಲ್ಲಿ ವಾಣಿಯ ಕೆಲಸ ಇರುವುದಿಲ್ಲ, ಅಂದ್ರೆ ಶಬ್ದ ಇರುವುದಿಲ್ಲ, ಆತ್ಮ ಶಾಂತವಾಗಿರತ್ತೆ. ಲೀನ ಅಂತೂ ಆಗ್ಲಿಕ್ಕಾಗೋದಿಲ್ಲ ಅಲ್ವಾ? ಡ್ರಾಮದಿಂದ ಯಾರ ಪಾತ್ರವೂ ಸಹ ಮುಕ್ತವಾಗಲು ಸಾಧ್ಯವಿಲ್ಲ, ಎಲ್ಲರೂ ಪಾತ್ರವನ್ನು ಅಭಿನಯಿಸಲೇಬೇಕು. ಈ ತಂದೆ ತಿಳಿಸುತ್ತಾರೆ, ಒಬ್ಬ ತಂದೆಯ ವಿನಃ ಮತ್ತಾರನ್ನೂ ನೆನಪು ಮಾಡಬಾರದು. ನೋಡುತ್ತಿದ್ದರೂ ಸಹ ನೋಡಬೇಡಿ. ಈ ಹಳೆಯ ಪ್ರಪಂಚವಂತೂ ವಿನಾಶವಾಗಲಿದೆ, ಸ್ಮಶಾನ ಅಲ್ವಾ? ಶವಗಳನ್ನ ಎಂದಾದರೂ ನೆನಪು ಮಾಡುತ್ತಾರೆಯೇ? ತಂದೆ ಹೇಳುತ್ತಾರೆ, ಇಲ್ಲಿ ಈ ಪ್ರಪಂಚದಲ್ಲಿ ಎಲ್ಲರೂ ಸತ್ತಿದ್ದಾರೆ, ಅಂದ್ರೆ ಬದುಕಿದ್ದಂತೆಯೇ ಸತ್ತ ಹಾಗೆ ಇದ್ದಾರೆ. ನಾನು ಬಂದಿದ್ದೇನೆ ಪತಿತರನ್ನು ಪಾವನ ಮಾಡಿ ಮನೆಗೆ ಕರೆದುಕೊಂಡು ಹೋಗಲು. ಇಲ್ಲಿ ಏನೆಲ್ಲ ನೋಡುತ್ತಿದ್ದೀರಾ, ಎಲ್ಲವೂ ಸಮಾಪ್ತಿಯಾಗಲಿದೆ. ಈ ಕಾಲದಲ್ಲಿ ಬಾಂಬ್ಸ್ ಎಲ್ಲ ಏನು ತಯಾರು ಮಾಡುತ್ತಾರೆ, ಬಹಳ ತೀಕ್ಷ್ಣವಾದಂತಹ ಬಾಂಬ್ಸ್ ಅನ್ನ ತಯಾರು ಮಾಡುತ್ತಿರುತ್ತಾರೆ. ಹೇಳ್ತಾರೆ, ನಾವಿಲ್ಲಿ ಕುಳಿತಿದ್ದಂತೆಯೇ ಯಾರ ಮೇಲೆ ಹಾಕುತ್ತೇವೆ ಎಲ್ಲವೂ ಸಮಾಪ್ತಿಯಾಗುವುದು. ಎಲ್ಲಿ ಹಾಕ್ಬೇಕು ಅನ್ಕೊಳ್ತೇವೆ ಅಲ್ಲೇ ಬೀಳುತ್ತೆ, ಇಲ್ಲಿ ಕೂತಿದ್ದಂತೆಯೇ ಎಲ್ಲ ಮಾಡಬಹುದೆಂದು ಹೇಳುತ್ತಾರೆ. ಇದೆಲ್ಲ ನಿಗದಿಯಾಗಿದೆ, ಪುನಃ ವಿನಾಶ ಆಗಲೇಬೇಕು. ಭಗವಂತ ಬಂದಿದ್ದಾರೆ, ಹೊಸ ಪ್ರಪಂಚಕ್ಕಾಗಿ ರಾಜಯೋಗವನ್ನು ಕಲಿಸುತ್ತಿದ್ದಾರೆ. ಇದು ಮಹಾಭಾರತ ಯುದ್ಧವಾಗಿದೆ ಎಂದು ಶಾಸ್ತ್ರಗಳಲ್ಲಿ ವರ್ಣಿಸಲಾಗಿದೆ. ಭಗವಂತ ಬಂದಿದ್ದಾರೆ ಸ್ಥಾಪನೆ ಮತ್ತು ವಿನಾಶ ಮಾಡಿಸಲು. ಚಿತ್ರಗಳು ಸಹ ಸ್ಪಷ್ಟವಾಗಿವೆ. ತಮಗೆ ಸಾಕ್ಷಾತ್ಕಾರವಾಗುವುದು, ನಾವೀ ರೀತಿ ಆಗುತ್ತೇವೆಂದು. ಇಲ್ಲಿನ ಈ ವಿದ್ಯಾಭ್ಯಾಸವೆಲ್ಲವೂ ಸಮಾಪ್ತಿಯಾಗುವುದು. ಅಲ್ಲಂತೂ ಬ್ಯಾರಿಸ್ಟರ್, ಡಾಕ್ಟರ್ ಅದೆಲ್ಲ ಅವಶ್ಯಕತೆ ಇರುವುದಿಲ್ಲ. ವಕೀಲರು, ಡಾಕ್ಟರ್ಸ್, ಆಸ್ಪತ್ರೆಗಳು, ಕೋರ್ಟು, ಪೊಲೀಸ್ ಸ್ಟೇಷನ್ ಏನೂ ಬೇಕಾಗಿರುವುದಿಲ್ಲ. ತಾವಂತೂ ಇಲ್ಲಿಯೇ ಅಲ್ಲಿನ ಆಸ್ತಿಯನ್ನು ಪಡೆಯುತ್ತಿದ್ದೀರಾ. ಈ ಎಲ್ಲಾ ಕಲೆಗಳನ್ನ ಅಲ್ಲಿ ಕಲಿಯಲ್ಲ, ಇಲ್ಲಿಂದ ಕಲಿತು ಹೋಗುತ್ತೀರಾ. ಮಹಲ್ಲುಗಳನ್ನ ನಿರ್ಮಾಣ ಮಾಡುವವರು ಫಸ್ಟ್ ಕ್ಲಾಸ್ ಇರ್ತಾರೆ, ಅಲ್ಲಿಯೂ ಕೂಡ ತಯಾರು ಮಾಡುತ್ತಾರೆ. ಬಜಾರು ಸಹ ಇರುತ್ತೆ ಅಲ್ವಾ, ಕೆಲಸ ಅಂತೂ ನಡೆಯುತ್ತೆ ಅಲ್ವಾ. ಇಲ್ಲಿಂದ ಎಲ್ಲವನ್ನು ಕಲಿತಿರ್ತೀರಾ, ಆ ಬುದ್ಧಿವಂತಿಕೆಯನ್ನು ಅಲ್ಲಿ ತೆಗೆದುಕೊಂಡು ಹೋಗುತ್ತೀರಾ.
ವಿಜ್ಞಾನದಿಂದಲೂ ಸಹ ಒಳ್ಳೆಯ ವಿದ್ಯೆಯನ್ನು ಕಲಿಯುತ್ತಾರೆ. ಅದೆಲ್ಲ ಅಲ್ಲಿ ಕೆಲಸಕ್ಕೆ ಬರುತ್ತೆ. ಪ್ರಜೆಗಳಲ್ಲಿ ಹೋಗುತ್ತಾರೆ. ತಾವು ಮಕ್ಕಳಂತೂ ಪ್ರಜೆಗಳಲ್ಲಿ ಹೋಗಬಾರದು. ತಾವು ಬಂದಿರುವುದೇ ತಂದೆ ತಾಯಿಯ ಮಮ್ಮ ಬಾಬಾರವರ ಸಿಂಹಾಸನ ಅಧಿಕಾರಿಗಳಾಗಲು. ತಂದೆ ಯಾವ ಶ್ರೀಮತವನ್ನು ಕೊಡುತ್ತಿದ್ದಾರೆ ಅದರಂತೆ ನಡೆಯಬೇಕು. ಫಸ್ಟ್ ಕ್ಲಾಸ್ ಶ್ರೀಮತವಾಗಿದೆ. ಒಬ್ಬ ತಂದೆಯನ್ನು ನೆನಪು ಮಾಡಬೇಕು. ಕೆಲವರ ಭಾಗ್ಯವಂತೂ ಅನಾಯಾಸವಾಗಿ ತೆರೆಯುತ್ತದೆ. ಹ್ಮ್ ಸುಮ್ಮನೆ ಇರ್ತಾರೆ, ಯಾವಾಗ್ಲೂ ಬಂದ್ಬಿಡ್ತಾರೆ, ಅಚಾನಕ್ಕಾಗಿ ಬರ್ತಾರೆ, ಜ್ಞಾನ ತಿಳ್ಕೊಳ್ತಾರೆ, ಚೆನ್ನಾಗಿ ಸೇವೆನೂ ಮಾಡ್ತಾರೆ, ಪುರುಷಾರ್ಥನೂ ಮಾಡ್ತಾರೆ, ಮುಂದುವರೆದು ಬಿಡ್ತಾರೆ. ಕೆಲವರ ಭಾಗ್ಯ ಅನಾಯಾಸವಾಗಿ ಓಪನ್ ಆಗ್ಬಿಡತ್ತೆ. ಯಾವುದೋ ಕಾರಣದಿಂದ ಅವರು ನಿಮಿತ್ತರಾಗ್ಬಿಡುತ್ತಾರೆ. ಕುಮಾರಿಯರಿಗೂ ಸಹ ಬಾಬಾ ಹೇಳುತ್ತಾರೆ, ವಿವಾಹ ಮಾಡಿಕೊಳ್ಳುವಂಥದ್ದು ಬರ್ಬಾದಿಯಾಗಿದೆ, ಹ್ಮ್ ಶಾದಿ ಬರ್ಬಾದಿ ಹೋ ಜಾಯಿಗೆ. ಈ ಗಟ್ಟರಲ್ಲಿ ಹ್ಮ್ ವಿವಾಹವೆಂಬ ಗಟ್ಟರಿಯಲ್ಲಿ ಬೀಳಬೇಡಿ. ಏನು ತಾವು ತಂದೆಯ ಮಾತನ್ನು ಒಪ್ಪುವುದಿಲ್ಲವೇ? ಸ್ವರ್ಗದ ಮಹಾರಾಣಿಯರು ಆಗುವುದಿಲ್ಲವೇ? ತಮ್ಮ ಜೊತೆ ತಾವೇ ಪ್ರತಿಜ್ಞೆ ಮಾಡಿಕೊಳ್ಳಬೇಕು, ಪಣ ತೊಡಬೇಕು. ನಾವು ಆ ಪ್ರಪಂಚದಲ್ಲಿ ಎಂದಿಗೂ ಹೋಗುವುದಿಲ್ಲ, ಆ ಪ್ರಪಂಚವನ್ನು ನೆನಪು ಮಾಡುವುದಿಲ್ಲ, ಸ್ಮಶಾನವನ್ನು ಎಂದಿಗೂ ನೆನಪು ಮಾಡಬಾರದು. ಯಾರಾದ್ರೂ ಸ್ಮಶಾನವನ್ನ ನೆನಪು ಮಾಡುತ್ತಾರೆಯೇ? ಇಲ್ಲ. ಇಲ್ಲಿ ತಾವಂತೂ ಹೇಳುತ್ತೀರಾ, ಈ ಶರೀರ ಬಿಟ್ಟರೆ ನಾವು ಸ್ವರ್ಗದಲ್ಲಿ ಹೋಗುತ್ತೇವೆ. ಈಗ ಎಂಬತ್ನಾಲ್ಕು ಜನ್ಮ ಪೂರ್ಣ ಆಗಿದೆ, ಈಗ ನಾವು ನಮ್ಮ ಮನೆಗೆ ಹೋಗಬೇಕು. ಅನ್ಯರಿಗೂ ಸಹ ಈ ಜ್ಞಾನವನ್ನು ತಿಳಿಸಬೇಕು. ಇದನ್ನು ಸಹ ತಿಳಿದುಕೊಂಡಿದ್ದೀರಾ, ಬಾಬಾರವರ ವಿನಃ ಸ್ವರ್ಗದ ಆಸ್ತಿಯನ್ನು ಮತ್ತಾರೂ ಸಹ ಕೊಡಲು ಸಾಧ್ಯವಿಲ್ಲ. ಈ ರಥಕ್ಕೂ ಸಹ ಕರ್ಮಭೋಗ ಇದೆ ಅಲ್ವಾ? ಬಾಬ್ದಾದರವರು ಸಹ ಪರಸ್ಪರದಲ್ಲಿ ಕೆಲವೊಮ್ಮೆ ಆತ್ಮಿಕ ಸಂಭಾಷಣೆ ಮಾಡುತ್ತಾರೆ. ಈ ಬಾಬಾ ಹೇಳುತ್ತಾರೆ, ಬಾಬಾ ಆಶೀರ್ವಾದ ಮಾಡಿ ಎಂದು. ಬ್ರಹ್ಮ ಬಾಬಾ ಶಿವ ತಂದೆಗೆ ಹೇಳುತ್ತಾರೆ, ಬಾಬಾ ಆಶೀರ್ವಾದ ಕೊಡಿ ಎಂದು. ಈ ಕೆಮ್ಮಿಗೋಸ್ಕರ ಏನಾದ್ರೂ ಔಷಧ ಕೊಡಿ ಬಾಬಾ, ಚೂ ಮಂತ್ರ ಮಾಡಿ ಬಾಬಾ, ಇದನ್ನ ದೂರ ಮಾಡಿ ಅಂತ ಹೇಳುತ್ತಾರೆ. ಹ್ಮ್ ಬಾಬಾ ಶಿವ ತಂದೆ ಹೇಳುತ್ತಾರೆ, ಇಲ್ಲ, ಇದಂತೂ ನೀವು ಭೋಗಿಸಲೇಬೇಕು. ಇದು ನಿಮ್ಮ ರಥ, ನಿಮ್ಮ ರಥವನ್ನ ನಾನು ತೆಗೆದುಕೊಂಡಿದ್ದೇನೆ, ಅದರ ರಿಟರ್ನ್ ನಲ್ಲಿ ನಾನು ನಿಮಗೆ ಬಾಡಿಗೆ ಕೊಟ್ಟೆ ಕೊಡುತ್ತೇನೆ. ಬಾಕಿ ಇದು ನಿಮ್ಮ ಲೆಕ್ಕಾಚಾರವಾಗಿದೆ. ಅಂತಿಮದವರೆಗೆ ಒಂದಲ್ಲ ಒಂದು ಆಗುತ್ತಿರುತ್ತದೆ. ನಿಮಗೆ ಆಶೀರ್ವಾದ ಮಾಡಿದ್ದೀನಿ ಅಂದಾಗ ಎಲ್ಲರ ಮೇಲೆಯೂ ಮಾಡಬೇಕಾಗುವುದು.
ಇಂದು ಈ ಮಗು ಇಲ್ಲಿ ಕುಳಿತಿದ್ದಾರೆ, ನಾಳೆ ಟ್ರೈನಲ್ಲೇ ಆಕ್ಸಿಡೆಂಟ್ ಏನಾದ್ರೂ ಆಗ್ಬಿಡತ್ತೆ, ಶರೀರ ಬಿಡ್ತಾರೆ. ಆಗ ಬಾಬಾ ಹೇಳ್ತಾರೆ ಡ್ರಾಮಾ. ಈ ರೀತಿ ಹೇಳಲಿಕ್ಕಾಗಲ್ಲ ಅಲ್ವಾ? ಬಾಬಾ ಯಾಕೆ ಮೊದ್ಲೇ ಹೇಳಲಿಲ್ಲ ಎಂದು ಆ ನಿಯಮನೇ ಇಲ್ಲ. ಏನಾದ್ರೂ ಹೆಚ್ಚು ಕಡಿಮೆ ಆಯ್ತು ಅಂದ್ರೂ ಕೂಡ ಯಾರಾದ್ರೂ ಶರೀರ ಬಿಡ್ತಾರೆ, ಬಾಬಾ ಫಸ್ಟೇ ಹೇಳೋದಿಲ್ಲ. ಫಸ್ಟೇ ಹೇಳ್ಬಿಟ್ರೆ ಹ್ಮ್ ಮತ್ತೆ ಇನ್ನು ಬಾಬಾ ನೆನಪೇ ಇರೋದಿಲ್ಲ ಅಲ್ವಾ? ಆ ನಿಯಮನೇ ಇಲ್ಲ ಅಂತಾರೆ ಬಾಬರವರು. ನಾನಂತೂ ಬಂದಿದ್ದೇನೆ ಪತಿತರಿಂದ ಪಾವನ ಮಾಡಲು. ಈ ಇದನ್ನ ಹೇಳಲಿಕ್ಕೋಸ್ಕರ ಬಂದಿಲ್ಲ. ಯಾರು ಯಾವಾಗ ಸಾಯ್ತಾರೆ, ಏನ್ ಜನ್ಮ ತಗೊಳ್ತಾರೆ, ಇದೆಲ್ಲ ಹೇಳಲಿಕ್ಕೆ ಬಂದಿಲ್ಲ. ಈ ಲೆಕ್ಕಾಚಾರವನ್ನ ನೀವೇ ಚುಕ್ತ ಮಾಡಬೇಕು. ಹ್ಮ್ ನಿಮ್ಮ ನಿಮ್ಮ ಲೆಕ್ಕಾಚಾರ ನೀವೇ ಚುಕ್ತ ಮಾಡಬೇಕು. ಇದರಲ್ಲಿ ಆಶೀರ್ವಾದದ ಮಾತೇ ಇಲ್ಲ. ಇದಕ್ಕಾಗಿ ಹೋಗಿ ಸನ್ಯಾಸಿಗಳ ಬಳಿ ಆಶೀರ್ವಾದ ಏನಾದ್ರೂ ಕೇಳಬೇಕು ಅನ್ನೋದಾದ್ರೆ ಸನ್ಯಾಸಿಗಳ ಹತ್ರ ಹೋಗಿ. ಬಾಬಾ ಅಂತೂ ಹ್ಮ್ ಈ ಒಂದೇ ಮಾತನ್ನ ತಿಳಿಸ್ತಾರೆ, ನೀವು ನನ್ನನ್ನ ಕರೆದಿದ್ದೇ ಏನಕ್ಕೆ? ಸ್ವರ್ಗವಾಸಿಗಳನ್ನಾಗಿ ಮಾಡಲು, ನರಕದಿಂದ ಹೊರತೆಗೆದು ಸ್ವರ್ಗದಲ್ಲಿ ಕರೆದುಕೊಂಡು ಹೋಗಿ ಎಂದು. ಗಾಯನವೂ ಇದೆ, ಪತೀತ ಪಾವನ ಸೀತಾರಾಮ್, ಆದರೆ ಅರ್ಥ ಉಲ್ಟಾ ಮಾಡಿದ್ದಾರೆ. ನಂತರ ರಾಮನ ಮಹಿಮೆ ಮಾಡ್ತಾರೆ ಕುಳಿತುಕೊಂಡು, ರಘುಪತಿ ರಾಘವ ರಾಜಾರಾಮ್, ಪತೀತ ಪಾವನ ಸೀತಾರಾಮ್ ಎಂದು ತಂದೆ ಹೇಳುತ್ತಾರೆ. ಭಕ್ತಿ ಮಾರ್ಗದಲ್ಲಿ ನೀವು ಎಷ್ಟು ಹಣವನ್ನ ಕಳೆದುಕೊಂಡಿದ್ದೀರಾ? ಒಂದು ಹಾಡು ಇದೆ, ಏನ್ ನೋಡಿದ್ವಿ, ಇಷ್ಟೆಲ್ಲ ಮಾಡಿದ್ವಿ, ಇಷ್ಟೆಲ್ಲ ಪರಿಶ್ರಮ ಪಟ್ವಿ, ಇಷ್ಟೆಲ್ಲ ಖರ್ಚು ಮಾಡಿದ್ವಿ, ಆದ್ರೆ ಏನ್ ಸಿಕ್ತು ಅಂತ ಒಂದು ಹಾಡಿದೆ. ದೇವಿಯರ ಮೂರ್ತಿಯರನ್ನ ತಯಾರು ಮಾಡಿ ಪೂಜೆ ಮಾಡಿ ನಂತರ ಸಮುದ್ರದಲ್ಲಿ ಮುಳುಗಿಸುತ್ತಾರೆ. ಈಗ ಇದು ಅರ್ಥ ಆಗತ್ತೆ, ಎಷ್ಟೆಲ್ಲ ಹಣ ಕಳೆದುಕೊಂಡೆವು, ಮತ್ತೆಯೂ ಸಹ ಏನಾಯ್ತು? ಏನೂ ಸಿಗ್ಲಿಲ್ಲ. ಸತ್ಯಯುಗದಲ್ಲಂತೂ ಅಂತಹ ಕೆಲಸಗಳನ್ನ ಮಾಡುವುದಿಲ್ಲ. ಸೆಕೆಂಡ್ ಬೈ ಸೆಕೆಂಡ್ ಏನು ನಡೆಯುತ್ತೆ ಎಲ್ಲ ಡ್ರಾಮಾದಲ್ಲಿ ನಿಗದಿಯಾಗಿದೆ. ಕಲ್ಪದ ನಂತರ ಮತ್ತೆ ಇದೇ ಮಾತುಗಳು ಪುನರಾವರ್ತನೆ ಆಗುವುದು. ಡ್ರಾಮಾವನ್ನ ಒಳ್ಳೆಯ ರೀತಿ ತಿಳಿದುಕೊಳ್ಳಬೇಕು, ಒಳ್ಳೆಯದು. ಯಾರಾದ್ರೂ ಜಾಸ್ತಿ ನೆನಪು ಮಾಡಲು ಸಾಧ್ಯವಿಲ್ಲವೆಂದರೆ ತಂದೆ ಹೇಳುತ್ತಾರೆ, ಕೇವಲ ತಂದೆ ಮತ್ತು ಆಸ್ತಿಯನ್ನು ನೆನಪು ಮಾಡಿ. ಆಂತರಿಕದಲ್ಲಿ ಇದೇ ಗುಂಗಿರಬೇಕು. ನಾವು ಆತ್ಮ ಹೇಗೆ ಎಂಬತ್ನಾಲ್ಕು ಜನ್ಮಗಳ ಚಕ್ರವನ್ನು ಸುತ್ತಿ ಬಂದಿದ್ದೇವೆ. ಚಿತ್ರಗಳ ಬಗ್ಗೆ ತಿಳಿಸಿರಿ, ಬಹಳ ಸಹಜ. ಇದಾಗಿದೆ ಆತ್ಮಿಕ ಮಕ್ಕಳ ಜೊತೆ ಆತ್ಮಿಕ ಸಂಭಾಷಣೆ. ತಂದೆ ಆತ್ಮಿಕ ಸಂಭಾಷಣೆ ಮಾಡುತ್ತಾರೆ ಮಕ್ಕಳ ಜೊತೆ, ಬೇರೆ ಯಾರ ಜೊತೆಯೂ ಮಾಡುವುದಿಲ್ಲ. ತಂದೆ ಹೇಳುತ್ತಾರೆ, ನಿಮ್ಮನ್ನು ನೀವು ಆತ್ಮ ಎಂದು ತಿಳಿದುಕೊಳ್ಳಿ, ಆತ್ಮವೇ ಎಲ್ಲವನ್ನೂ ಮಾಡುತ್ತದೆ. ತಂದೆ ನೆನಪು ಮಾಡಿಸುತ್ತಿದ್ದಾರೆ, ನೀವೇ ಎಂಬತ್ನಾಲ್ಕು ಜನ್ಮಗಳನ್ನ ಪಡೆದುಕೊಂಡಿದ್ದೀರಾ, ಮನುಷ್ಯರೇ ಆಗ್ತೀರಾ ಅಲ್ವಾ? ಹೇಗೆ ತಂದೆ ಆಜ್ಞೆ ಕೊಡುತ್ತಿದ್ದಾರೆ, ಆರ್ಡಿನೆನ್ಸ್ ಹೊರಡಿಸುತ್ತಿದ್ದಾರೆ, ಮಕ್ಕಳೇ, ಎಂದಿಗೂ ವಿಕಾರದಲ್ಲಿ ಹೋಗಬಾರದು. ಈ ಆಜ್ಞೆಯನ್ನು ಕೊಡುತ್ತಿದ್ದಾರೆ ಬಾಬರೂರು. ಯಾರು ಅಳಬಾರದು. ಸತ್ಯಯುಗ ತ್ರೇತಾಯುಗದಲ್ಲಿ ಎಂದಿಗೂ ಯಾರು ಅಳುವುದಿಲ್ಲ. ಚಿಕ್ಕ ಮಕ್ಕಳು ಸಹ ಅಳುವುದಿಲ್ಲ. ಅಳಲು ಅಲ್ಲಿ ಆಜ್ಞೆಯೇ ಇರುವುದಿಲ್ಲ. ಅದಾಗಿದೆ ಹರ್ಷಿತರಾಗಿರುವ ಪ್ರಪಂಚ. ಅದರ ಅಭ್ಯಾಸ ಎಲ್ಲ ಇಲ್ಲಿಯೇ ಮಾಡಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಬ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಬ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ತಂದೆಯಿಂದ ಆಶೀರ್ವಾದ ಬೇಡುವ ಬದಲಾಗಿ ನೆನಪಿನ ಯಾತ್ರೆಯಿಂದ ತಮ್ಮೆಲ್ಲ ಲೆಕ್ಕಾಚಾರ ಚುಕ್ತ ಮಾಡಿಕೊಳ್ಳಬೇಕು. ಪಾವನರಾಗುವ ಪುರುಷಾರ್ಥ ಮಾಡಬೇಕು. ಈ ಡ್ರಾಮವನ್ನ ಯಥಾರ್ಥವಾಗಿ ತಿಳಿದುಕೊಳ್ಳಬೇಕು. ಎರಡನೇ ಪಾಯಿಂಟು, ಈ ಹಳೆಯ ಪ್ರಪಂಚವನ್ನು ನೋಡುತ್ತಿದ್ದರೂ ಸಹ ನೋಡಬಾರದು. ಕರ್ಮಯೋಗಿ ಆಗಬೇಕು. ಸದಾ ಹರ್ಷಿತರಾಗಿರುವ ಅಭ್ಯಾಸ ಮಾಡಬೇಕು. ಎಂದಿಗೂ ಅಳಬಾರದು. ವರದಾನ, ಪ್ರವೃತ್ತಿಯಲ್ಲಿ ಇರುತ್ತಾ ನನ್ನತನವನ್ನು ತ್ಯಾಗ ಮಾಡುವಂತಹ ಸತ್ಯವಾದ ಟ್ರಸ್ಟಿ ಮಾಯಾಜೀತ್ ಆಗಿರಿ. ಪ್ರವೃತ್ತಿಯಲ್ಲಿ ಇರುತ್ತಾ ನನ್ನತನದ ತ್ಯಾಗ ಮಾಡುವಂತಹ ಸತ್ಯವಾದ ಟ್ರಸ್ಟಿ ಮಾಯಾಜೀತ್ ಆಗಿರಿ. ವರದಾನದ ವಿಶ್ಲೇಷಣೆ, ಹೇಗೆ ಕೊಳಕಿನಲ್ಲಿ ಕೆಸರಿನಲ್ಲಿ ಕೀಡೆ ಹುಳಗಳೆಲ್ಲ ತಯಾರಾಗತ್ತೆ ಅಲ್ವಾ, ಹುಳಗಳುಟ್ಟುತ್ತೆ ಅಲ್ವಾ, ಹಾಗೆಯೇ ಯಾವಾಗ ನನ್ನತನ ಬರುವುದು ಆಗ ಮಾಯೆಯ ಜನ್ಮವಾಗುವುದು. ಮಾಯಾಜೀತರಾಗುವ ಸಹಜ ವಿಧಾನವಾಗಿದೆ. ಸ್ವಯಂ ಅನ್ನು ಸದಾ ಟ್ರಸ್ಟಿ ಎಂದು ತಿಳಿದುಕೊಳ್ಳಿ. ಬ್ರಹ್ಮ ಕುಮಾರ ಬ್ರಹ್ಮ ಕುಮಾರಿ ಅಂದ್ರೇನೆ ಅರ್ಥ ಟ್ರಸ್ಟಿ, ನಿಮಿತ್ತರು. ನಿಮಿತ್ತರು ಯಾವುದರ ಜೊತೆಗೂ ಸಹ ಅಟ್ಯಾಚ್ಮೆಂಟ್ ಇಟ್ಟುಕೊಳ್ಳುವುದಿಲ್ಲ, ಯಾವುದರ ಜೊತೆಗೂ ಮೋಹ ಇರುವುದಿಲ್ಲ. ಏಕೆಂದರೆ ಅವರಲ್ಲಿ ನನ್ನತನ ಇರುವುದಿಲ್ಲ. ಗೃಹಸ್ಥಿ ಎಂದು ತಿಳಿದುಕೊಂಡರೆ ಮಾಯೆ ಬರುವುದು, ಟ್ರಸ್ಟಿ ಎಂದು ತಿಳಿದುಕೊಂಡರೆ ಮಾಯೆ ಓಡಿ ಹೋಗುವುದು. ಆದ್ದರಿಂದ ಭಿನ್ನರಾಗಿ ಪ್ರವೃತ್ತಿಯ ಕಾರ್ಯದಲ್ಲಿ ಬಂದಾಗ ಮಾಯಾ ಪ್ರೂಫ್ ಇರುತ್ತೀರಾ. ಸ್ಲೋಗನ್, ಎಲ್ಲಿ ಅಭಿಮಾನವಿರುವುದು ಅಲ್ಲಿ ಅಪಮಾನದ ಫೀಲಿಂಗ್ ಅವಶ್ಯವಾಗಿ ಬರುತ್ತದೆ. ಎಲ್ಲಿ ಅಭಿಮಾನ ಇರುತ್ತೆ ಅಲ್ಲಿ ಅಪಮಾನದ ಫೀಲಿಂಗ್ ಅವಶ್ಯವಾಗಿ ಬರುತ್ತೆ.
ಅವ್ಯಕ್ತ ಇಶಾರೆ, ಸತ್ಯತೆ ಮತ್ತು ಸಭ್ಯತೆ ಎಂಬ ಕಲ್ಚರನ್ನು ತಮ್ಮದಾಗಿಸಿಕೊಳ್ಳಿ. ನಿಮ್ಮ ಆಂತರಿಕ ಸ್ವಚ್ಛತೆ, ಸತ್ಯತೆ ಎದ್ದೊಳುವುದರಲ್ಲಿ, ಕುಳಿತುಕೊಳ್ಳುವುದರಲ್ಲಿ, ಮಾತನಾಡುವುದರಲ್ಲಿ, ಸೇವೆ ಮಾಡುವುದರಲ್ಲಿ ಅನ್ಯರಿಗೆ ಅನುಭವವಾಗಬೇಕು. ಆಗ ಪರಮಾತ್ಮನ ಪ್ರತ್ಯಕ್ಷತೆಗೆ ನಿಮಿತ್ತರಾಗಬಹುದು. ಇದಕ್ಕಾಗಿ ಪವಿತ್ರತೆಯ ಮಹಾಜ್ಯೋತಿ ಸದಾ ಬೆಳಗುತ್ತಾ ಇರಬೇಕು. ಕಿಂಚಿತ್ತು ಅಲ್ಚಲಲ್ಲಿ ಬರಬಾರದು. ಎಷ್ಟೆಷ್ಟು ಪವಿತ್ರತೆಯ ಪ್ರಕಾಶ ಜ್ಯೋತಿ ಬೆಳಗುತ್ತಿರುತ್ತದೆ, ಅಚಲವಾಗಿರುತ್ತದೆ, ಅಷ್ಟು ಸಹಜವಾಗಿ ಎಲ್ಲರೂ ತಂದೆಯನ್ನು ಗುರುತಿಸುತ್ತಾರೆ. ಓಂ ಶಾಂತಿ.